ನಿಮ್ಮದು ಕೆಲಸಗಳು ನೀನು ಅನ್ಕೊಂಡ ರೀತಿ ಆಗ್ತಾ ಇಲ್ಲ, ಕೈ ತುಂಬ ಸಂಬಳ ಬಂದ್ರೂ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇದೆ ಮತ್ತು ಆರೋಗ್ಯ ಸಮಸ್ಯೆಗಳು ತುಂಬ ಇದೆ. ಅದೆಲ್ಲ ನನಗೆ ಹೇಳ್ದಿರನೇ ಈ ಥರ ಹೇಳ್ಬಿಟ್ರಲ್ಲ ಅಂತ ನನಗೆ ಆವಾಗಲೇ ಇಮಿಡಿಯೇಟ್ಲಿ ಒಂಥರ ಡೈರೆಕ್ಟಾಗಿ ಕನೆಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ ನಾನು. ಅದಕ್ಕೂ ಮುಂಚೆ ನಿನ್ನ ಮೈಯಲ್ಲಿ ಯಾಕಪ್ಪ ತುಂಬ ಬೆನ್ನು ನೋವಿದೆ, ಕಾಲು ನೋವಿದೆ ಅಂದರು. ಅದು it was like ತುಂಬ ಶಾಕಿಂಗ್ ಆಗಿತ್ತು. ನಿಂಬೆಹಣ್ಣು ಎಳೆ ತೆಗೆದು ಮಂತ್ರ ಎಲ್ಲ ಹೇಳಿ ಹೇಳ್ತಾ ಇದ್ದಂಗೆನೇ ನೋವು ಬಾಡಿ ಹಂಗೆ ಒಂಥರ ತುಂಬ ಹಗುರ ಅನ್ಸಕ್ಕೆ ಸ್ಟಾರ್ಟ್ ಆಯ್ತು.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಆನೇಕಲ್ ಬಳಿ ಇರುವ ತಳಿ ಹೋಬಳಿಯ ಜವಲಗಿರಿ ಮೇನ್ ರೋಡ್ ಮಾರುಪಳ್ಳಿ ಗ್ರಾಮದಲ್ಲಿರುವ ಶೈಲಜಾ ಅಮ್ಮನವರು. ನಿಂಬೆ ಹಣ್ಣಿನಿಂದ ಒಮ್ಮೆ ದೃಷ್ಟಿ ತೆಗೆದರೆ ಸಾಕು, ದೇಹದಲ್ಲಿ ಇರುವ ಎಂಥದ್ದೇ ನೋವು ಇದ್ದರೂ ಕ್ಷಣ ಮಾತ್ರದಲ್ಲಿ ದೂರ ಆಗುತ್ತದೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜ್ ಅಂತ, ಬೆಂಗಳೂರಿನ ರಾಮಮೂರ್ತಿ ನಗರದ ನಿವಾಸಿ. ಬೇಸಿಕಲಿ ನಾನೊಬ್ಬ ಕಾರ್ಪೊರೇಟ್ ಉದ್ಯೋಗಿ, ಒಂದು ಪ್ರತಿಷ್ಠಿತ ಹುದ್ದೆನಲ್ಲಿ ಇದ್ದೀನಿ. ಸ್ವಲ್ಪ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಎಲ್ಲದನ್ನೂ ವೈಜ್ಞಾನಿಕವಾಗಿ ನಂಬುವಂಥ ಮನುಷ್ಯ. ಸೊ ದೇವರ ಮೇಲೆ ಅಪಾರವಾದ ಭಕ್ತಿ ಇದೆ, ನಂಬಿಕೆ ಇದೆ. ಈ ಮಾಟ, ಮಂತ್ರ, ತಂತ್ರ ಅದೆಲ್ಲ ಯಾವುದೂ ನಂಬೋನಲ್ಲ. ಹೀಗೆ ಸುಮಾರೊಂದು 2-3 ವರ್ಷಕ್ಕೆ ಹಿಂದೆ ಏನಾಯ್ತಂದರೆ, ಇದ್ದಕ್ಕಿದ್ದಂಗೆ ನನ್ನ ಜೀವನದಲ್ಲಿ ತುಂಬ ಪ್ರಾಬ್ಲಮ್ಸು ಸ್ಟಾರ್ಟ್ ಆಯಿತು. ಅದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಂದರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು. ಮತ್ತು ಇಲ್ಲೇ ತಳಿ ಹತ್ರ ಇರೋ ಒಂದು ಎಸ್ಟೇಟ್ ಕೆಲಸ ಒಂದು ಸ್ಟಾರ್ಟ್ ಮಾಡಿದ್ರಿ, ಅಲ್ಲಿ ಕೂಡ ಅಷ್ಟೇ ಕೆಲಸಗಳು ಅಷ್ಟು ಸರಾಗವಾಗಿ ಆಗ್ತಾ ಇರಲಿಲ್ಲ. ಸೊ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರಬೇಕಾದ್ರೆ ಶೈಲಮ್ಮ ಅವ್ರದ್ದು ಒಂದು ಕಾಂಟ್ಯಾಕ್ಟ್ ಸಿಕ್ತು. ಸರಿ, ಇವರು ಮಾಟ ಮಂತ್ರ ಆ ಥರ ಎಲ್ಲ ಏನೂ ಮಾಡಲ್ಲ, ದೇವಭಕ್ತಿಯಿಂದನೇ ಎಲ್ಲ ಸಾಲ್ವ್ ಮಾಡ್ತಾರೆ, ಪರಿಹಾರ ಕೊಡ್ತಾರೆ ಅಂತ ನಂಬಿಕೆ ಬಂದಮೇಲೆ ಸರಿ ಆಯಿತು ನೋಡೋಣ ಅಂಥೇಳಿ ಹೋದೆ. ಕೂರಿಸಿದ್ರು, ದೇವ್ರ ಮುಂದೆ ಕೂರಿಸಿ ಸ್ವಲ್ಪ ಜ್ಞಾನ ಮಾಡಿ ಒಂದು ನಿಂಬೆಹಣ್ಣು ಕೈಲಿ ಕೊಟ್ಟು ಅದು ಮೂಸು ನೋಡಿಕೊಂಡು ಹೇಳಿದ್ರು. ಈ ಥರ ನಾನು ಪ್ರಾಬ್ಲಮ್ ಹೇಳೋದಕ್ಕೆ ಮುಂಚೆನೇ ಆ ನಿಂಬೆಹಣ್ಣು ನೋಡ್ತಾನೆ ಅವ್ರು ಮಾತಾಡೋಕ್ಕೆ ಶುರು ಮಾಡಿದ್ರು. ಈ ಥರ ನಿಮ್ಮ ಮನೆಯಲ್ಲಿ ನಿಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಅಡಕು ತೊಡಕುಗಳಿದೆ, ಮನೆಯಲ್ಲಿ ಸ್ವಲ್ಪ ಪಾಸಿಟಿವಿಟಿ ಇಲ್ಲ, ಆಮೇಲೆ ನಿಮ್ಮದು ಕೆಲಸಗಳು ನೀನು ಅಂದ್ಕೊಂಡ ರೀತಿ ಆಗ್ತಾಯಿಲ್ಲ, ಕೈ ತುಂಬ ಸಂಬಳ ಬಂದ್ರೂ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇದೆ ಮತ್ತು ಆರೋಗ್ಯ ಸಮಸ್ಯೆಗಳು ತುಂಬ ಇದೆ ಅಂದರು. ಅದೆಲ್ಲ ನನಗೆ ಹೇಳ್ದಿರನೇ ಈ ಥರ ಹೇಳಿಬಿಟ್ರಲ್ಲ ಅಂತ ನನಗೆ ಆವಾಗಲೇ ಇಮಿಡಿಯೇಟ್ಲಿ ಒಂಥರ ಡೈರೆಕ್ಟಾಗಿ ಕನೆಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ ನಾನು. ಆಮೇಲೆ ಸರಿ ಏನು ಪರಿಹಾರ ಮಾಡಬೇಕು ಅಂತ ಕೇಳೋಕ್ಕೆ ಶುರು ಮಾಡಿದೆ. ಅದಕ್ಕೂ ಮುಂಚೆ ನಿನ್ನ ಮೈಯಲ್ಲಿ ಯಾಕಪ್ಪ ತುಂಬ ಬೆನ್ನು ನೋವಿದೆ, ಕಾಲು ನೋವಿದೆ ಅಂದರು. ಅದು it was like ತುಂಬ ಶಾಕಿಂಗ್ ಆಗಿತ್ತು. ಯಾಕಂದರೆ ನಾನು ಸ್ವಲ್ಪ ಸ್ಪೋರ್ಟ್ಸಲ್ಲಿದ್ದೀನಿ ಆ್ಯಕ್ಟಿವ್ ಆಗಿ, ಮತ್ತು ನನಗೆ ತುಂಬ ಬೆನ್ನು ನೋವು, ಕಾಲು ನೋವು ಆ ಥರ ತುಂಬ ಬರ್ತಾ ಇರುತ್ತೆ. ಆಮೇಲೆ ಹೌದು ಮೇಡಮ್ ಈ ಥರ ಆಗ್ತಾಯಿದೆ, ನೋವಿದೆ ಅಂದರು. ಸರಿ ಅದೊಂಥರ ಪೂಜೆ ಮಾಡಿ ಇದು ನಿಂಬೆಹಣ್ಣು ಇಳೆ ತೆಗೆದು ಮಂತ್ರ ಎಲ್ಲ ಹೇಳಿ ಹೇಳ್ತಾ ಇದ್ದಂಗೆನೇ ನೋವು ಬಾಡಿ ಹಂಗೆ ಒಂಥರ ತುಂಬ ಹಗುರ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಅದು ಫಸ್ಟು ನನಗೆ ತುಂಬ ಡಿಫ್ರೆನ್ಸ್ ಆಯಿತು. ಯಾಕಂದರೆ ಬಾಡಿ ಯಾವಾಗ ತುಂಬ ಲೈಟಾಗಿ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ತುಂಬ ಸಂತೋಷ ಆಯಿತು. ಆಮೇಲೆ ಆರ್ಥಿಕತೆ ಏನು ಮಾಡೋದು ಅಂದರು. ಅವ್ರು ಹೇಳೋದು, ಅವ್ರು ಕೊಡ್ತಾ ಇರೋ ಪರಿಹಾರಗಳು ಎಷ್ಟು ಸುಲಭವಾಗಿದೆ ಅಂದರೆ ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ ಆದ್ರೂ ಅದನ್ನ ಫಾಲೋ ಮಾಡ್ಬೋದು. ಒಂದು ಪ್ರತಿಷ್ಠಿತ ಒಂದು ಮೂಲೆಯಲ್ಲಿ ದೀಪ ಹಚ್ಚೋದಾಗಿರ್ಬೋದು, ಇಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಇಷ್ಟು ವಾರ ಸುತ್ತಬೇಕು ಅನ್ನೋದಾಗಲಿ, ಇಲ್ಲ ಅಂದರೆ ಕೆಲವೊಂದು ಮಂತ್ರಶಕ್ತಿಗಳನ್ನ ಜಪ ಮಾಡೋದಾಗಲಿ. ಸೊ ಇದರಲ್ಲಿ ಕಣ್ಕಟ್ ವಿದ್ಯೆ ಅನ್ನೋದು ಏನಿಲ್ಲ. ಸೊ ಅವ್ರ ಆ ಥರ ಹೇಳಿದಾಗ ಸರಿ ಆಯಿತು ಟ್ರೈ ಮಾಡೋಣ ಅಂದ್ಕೊಂಡೆ. ಆಮೇಲೆ ಇದೇ ರೀತಿ ಮಾತಾಡಬೇಕಾದ್ರೆ ನನ್ನ ಆರ್ಥಿಕತೆ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗೋಯ್ತು. ಸ್ವಲ್ಪ ಹಣ ಬರಬೇಕಾಗಿತ್ತು, ಸುಮಾರು ಹಣ ಸ್ಟಕ್ ಆಗಿತ್ತು, ಅವೆಲ್ಲ ಒಂದೊಂದಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಇನ್ನೂ ನಂಬಿಕೆ ಜಾಸ್ತಿ ಆಯಿತು ನನಗೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಆಮೇಲೆ ಇದ್ದಕ್ಕಿದ್ದಂಗೆ ನಮ್ಮ ಅತ್ತೆಯವ್ರಿಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಆಮೇಲೆ ಕೋವಿಡ್ ಟೈಮ್ ಆಗಿತ್ತು, ಅವ್ರನ್ನ ಬದುಕುಳಿಯೋಕ್ಕಾಗಲ್ಲ ಅಂದ್ಬಿಟ್ರು. ಸುಮಾರು ಆಲ್ರೆಡಿ 4-5 ಲಕ್ಷ ರೂಪಾಯಿ ನಾವು ಆಲ್ರೆಡಿ ಮಣಿಪಾಲಲ್ಲಿ ಖರ್ಚು ಮಾಡಿದ್ರಿ, ಇನ್ನು ಅವರು ಉಳಿಯೋದು ಡೌಟ್ ಅನ್ನಿಸ್ಬಿಡ್ತು. ಸರಿ, ನನಗೆ ಫಸ್ಟು ಮನ್ಸಿಗೆ ಬಂದಿದ್ದೆ ಇವ್ರ ಹತ್ರ ಫೋನ್ ಮಾಡಿ ಮಾತಾಡಬೇಕು ಅಂತೇಳಿ. ಸರಿ, ಇವ್ರಿಗೆ ಫೋನ್ ಮಾಡಿದೆ. ಇವರು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಹೇಳಿದ್ರು, ಇಲ್ಲ ಅವ್ರು ಏನೂ ಆಗಲ್ಲ, ಇನ್ನೂ ಒಂದು ವಾರದಲ್ಲಿ ಮನೆಗೆ ಬರ್ತಾರೆ ಅಂದರು. ನಾನು ನಂಬಿಕೆನೇ ಬರಲಿಲ್ಲ ಮತ್ತೆ ಅದೇ ಥರ. ಆಮೇಲೆ ಒಂದು ವಾರ ಆದಮೇಲೆ ಇದಕ್ಕಿದ್ದಂಗೆ ಅವರು ಚೇತರಿಕೆ ಆಯಿತು. ಅವ್ರದ್ದು 60 to 80% lungs infect ಆಗಿಬಿಟ್ಟಿತ್ತು. ಬಟ್ ಆದರೂ ಅವರು ಬದುಕಿ ಬಂದರು. ಸೊ ಅದೊಂದು ತುಂಬ ಸಂತೋಷ ಆಯಿತು. ಇಲ್ಲೇ ತಳಿ ಹತ್ರ ನಮ್ಮದೊಂದು 3 ಎಕರೆ ಎಸ್ಟೇಟ್ ಇದೆ. ಸುಮಾರು ಒಂದು 6ರಿಂದ 8 ತಿಂಗಳವರೆಗೂ ನಾನು ಕೆಲಸ ಮಾಡಿಸ್ಬೇಕು ಅಂತ ತುಂಬ ಪ್ರಯತ್ನ ಪಡ್ತಾಯಿದ್ದೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಯಾರೂ ಕೆಲಸದವ್ರು ಸಿಗ್ತಾ ಇರಲಿಲ್ಲ, ಕೆಲಸದವ್ರು ಬಂದರೂ ಕೆಲಸ ಮಾಡ್ತಾ ಇರಲಿಲ್ಲ, ಫೌಂಡೇಶನ್ ಆದರೆ ಮನೆ ಕಟ್ಟೋಕ್ಕಾಗ್ತಾ ಇರಲಿಲ್ಲ, ಫೆನ್ಸಿಂಗ್ ಕಲ್ಕುಚ್ಚ ಬಂದರೆ ಫೆನ್ಸಿಂಗ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಸರಿ, ಇವ್ರು ಹೇಳಿದ್ರು, ಇಲ್ಲಪ್ಪ ನಾನು ಅಲ್ಲಿ ಬಂದು ನೋಡಬೇಕು, ಅದನ್ನು ಒಂದು ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ರು. ಬಂದು ತೋಟದ ಹತ್ರ ಬಂದು ನಿಂಬೆಹಣ್ಣು ಅದೆಲ್ಲ ತೊಗೊಂಡು ಬಂದು ಕೆಲವೊಂದು ಮೂಲೆಗಳಲ್ಲಿ ನಿರ್ದಿಷ್ಟವಾದ ಪ್ರದೇಶದಲ್ಲಿ ಕೆಲವೊಂದು ಪೂಜೆ ಎಲ್ಲ ಮಾಡಬೇಕು, ಅದನ್ನೆಲ್ಲ ಪೂಜೆ ಎಲ್ಲ ಮಾಡಿಕೊಟ್ರು. ನೀವು ನಂಬ್ತಿರೋ ಬಿಡ್ತಿರೋ, ಇನ್ನು ಒಂದು ವಾರದಲ್ಲಿ ನಮ್ಮ ಮನೆಯದು ಗೃಹ ಪ್ರವೇಶ ಆಗುತ್ತೆ. ಅದಕ್ಕೆಲ್ಲ ಶೈಲಮ್ಮ ಅವ್ರದ್ದೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆರೋಗ್ಯ ಸಮಸ್ಯೆ ನನಗೆ ತುಂಬ ಹೆಲ್ಪ್ ಆಯಿತು, ಆರ್ಥಿಕ ಸಮಸ್ಯೆ ತುಂಬ ಹೆಲ್ಪ್ ಆಯಿತು. ಮತ್ತು ಏನೇ ಆಗಲಿ ಮನೆಯಲ್ಲಿ ಒಂದು ತುಂಬ ಪಾಸಿಟಿವಿಟಿ. ಅವರು ಸಾಮಾನ್ಯವಾಗಿ ಯಾರ ಮನೆಗೂ ಬರೋದಿಲ್ಲ, ಬಟ್ ನನಗೆ ತುಂಬ ಕಷ್ಟಗಳಿದ್ದಿದ್ದರಿಂದ ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ, ಏನಾದರೂ ಮನೆಗೆ ಬಂದು ಮಾಡೋಕ್ಕಾಗುತ್ತಾ ನಿಮಗೆ ಅಂತ. ಸರಿ ಆಯ್ತಪ್ಪ ಬರ್ತೀನಿ ಅಂತೇಳಿ ನಮ್ಮ ಮನೆಗೆ ಬಂದರು. ಮನೆಗೆ ಬಂದು ಮನೆಯೆಲ್ಲ ಒಂದು ಸರಿ ಓಡಾಡಿ ನೋಡಿ, ಸ್ವಲ್ಪ ಅವರು ವಾಸ್ತುನೂ ಚೆನ್ನಾಗಿ ಕಲ್ತಿದ್ದಾರೆ, ಅಸ್ಟ್ರಾಲಜಿ ಕಲ್ತಿದ್ದಾರೆ, ಆಮೇಲೆ ಇದು ಕವಡೆ ಶಾಸ್ತ್ರ ಎಲ್ಲ ಕಲ್ತಿದ್ದಾರೆ, ಎಲ್ಲ ವೈಜ್ಞಾನಿಕವಾಗಿ ಸೈಂಟಿಫಿಕ್ಕಾಗಿ ಎಲ್ಲ ಆನ್ಸರ್ಸು ಕರೆಕ್ಟಾಗಿ ಕೊಡ್ತಾರೆ. ಮನೇಲಿ ಬಂದು ಪೂಜೆ ಮಾಡಿ ಕೆಲವೊಂದು ಪ್ರದೇಶದಲ್ಲಿ ಈ ಥರ ದೀಪ ಹಚ್ಚಬೇಕು, ಈ ಥರ ಮಂತ್ರ ಹೇಳಬೇಕು ಅಂತ ಹೇಳಿದ್ರು. ಸುಮಾರು ಒಂದು 8ರಿಂದ 11 ವಾರ ನಾನು ಅವ್ರು ಹೇಳಿದ ರೀತಿಯೇ ಫಾಲೋ ಮಾಡ್ಕೊಂಡು ಬಂದೆ. ನೀವು ನಂಬ್ತಿರೋ ಬಿಡ್ತಿರೋ, ಮನೆಯಲ್ಲಿ ಯಾವ ಥರ ಒಂದು ಪಾಸಿಟಿವಿಟಿ ಆಯ್ತು ಅಂತ ಹೇಳಿದ್ರೆ, ಮನೆಯಲ್ಲಿ ನಮ್ಮ ಒಂದು ಏನೋ ರಿಲೇಷನ್ಶಿಪ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲಾಂದರೆ ಆರೋಗ್ಯ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಮನೇಲಿ ಬಂದರೆ ಒಂದು ಶಾಂತತೆ ಅಂತ ಹೇಳ್ತೀವಲ್ಲ, ಆ ಶಾಂತತೆ ಎಲ್ಲ ತುಂಬ ಇಂಪ್ರೂವ್ ಆಯಿತು. ಸೊ ಇಷ್ಟೆಲ್ಲ ನೋಡಿದ್ಮೇಲೆ ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ಈ ಥರ ಒಂದು ಏನೋ ಈ ಥರ ಇವರೊಂದು ಪವಾಡ ಪುರುಷರು ಅಂತಾರಲ್ಲ, ಆ ಥರನೇ ಇವರಿದ್ದಾರೆ. ತುಂಬ ದೈವಭಕ್ತಿ ಇದೆ ಅವ್ರಿಗೆ. ಸುಮಾರು ಪೂಜೆಗಳು ಮಾಡಿದ್ದಾರೆ, ವಿವಿಧ ರೀತಿಯ ಪೂಜೆಗಳು ಮಾಡಿರೋದು ನಾನೇ ನೋಡಿದ್ದೀನಿ. ಲಕ್ಷಾಂತರ ಸರಿ ಇವರು ಏನೋ ಜಪ ಮಾಡಿದ್ದಾರೆ. ಅದಕ್ಕೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಅಂತ ಇದ್ದೇ ಇರುತ್ತೆ. ಅವರು ನಮಗೂ ಕಲಿಸ್ಕೊಡ್ತಾರೆ. ಅದೇ ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ಬೋದು. ಸುಮ್ಮನೆ ಏನೋ ಹೇಳ್ಬಿಟ್ಟು ಏನೋ ಕಣ್ಮುಚ್ಚಿ ಹಿಂಗೆ ಹಿಂಗೆ ತಾಯ್ತ ಕೊಡೋದು, ಅದು ಕೊಡೋದು, ನಿಂಬೆಹಣ್ಣು ತೊಗೊಂಡೋಗಿ ಮಾಡೋ ಅನ್ನೋದು, ಆ ಥರ ಎಲ್ಲ ಏನೂ ಹೇಳಲ್ಲ. ತುಂಬ ಸಾಧಾರಣವಾದ ಪರಿಹಾರ, ಬಟ್ ಪರಿಹಾರಗಳು ವೆರಿ ವೆರಿ ಪವರ್ಫುಲ್. ನಾನು ಪರಿಶೀಲಿಸಿದ್ದೀನಿ, ತುಂಬ ಸಂತೋಷ ಆಗಿದೆ. ಅವ್ರು ಇದೇ ರೀತಿ ಬೇರೆಯವ್ರಿಗೂ ಸಹಾಯ ಮಾಡಬೇಕು. ಯಾಕಂದರೆ ಅವರು ದುಡ್ಡಿಗಂತೂ ಮಾಡ್ತಾಯಿಲ್ಲ. ನೀವೇ ನೋಡ್ದಂಗೆ ಅವ್ರಿಗೆ ಸುಮಾರು ಬೇಕಾದಷ್ಟು ಆಸ್ತಿ ಅಂತಸ್ತೆಲ್ಲ ಅವ್ರಿಗೆ ಸುಮಾರಿದೆ. ಅವರಲ್ಲಿರೋ ದೈವಭಕ್ತಿ ಬೇರೆಯವ್ರಿಗೆ ಅನುಗ್ರಹ ಆಗಬೇಕು, ನಾಲ್ಕು ಜನಕ್ಕೆ ಅವರಿಂದ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಒಂದು ಆಶಯ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ನಿಮಗೆ ಏನಾದರೂ ಕಣ್ಣು ದೃಷ್ಟಿಯಾಗಿದ್ದರೆ, ಮಾಟ ಮಂತ್ರ ಮಾಡಿಸಿದ್ದರೆ, ನೀವು ಎಲ್ಲಾದರೂ ದಾರಿಯಲ್ಲಿ ಕೆಟ್ಟದ್ದನ್ನು ದಾಟಿದರೆ, ದೇಹದಲ್ಲಿ ಏನೇ ನೋವು ಇದ್ದರೂ ಶೈಲಜಾ ಅಮ್ಮನವರು ದೃಷ್ಟಿ ತೆಗಿತಾ ತೆಗಿತಾ ಮುಗಿಯುವಷ್ಟರಲ್ಲಿ ನಿಮ್ಮ ದೇಹ ರಿಲೀಫ್ ಆಗಿ 100% ನೋವು ಕಡಿಮೆ ಆಗುತ್ತದೆ. ಆಸ್ಪತ್ರೆಯಲ್ಲಿ ವಾಸಿಯಾಗದೇ ಇರುವಂತಹ ಸಾವಿರಾರು ನೋವುಗಳು ಇಲ್ಲಿ ಗುಣವಾಗಿವೆ. ಮಂಡಿ ನೋವು, ತಲೆನೋವು, ಸೊಂಟ ನೋವು, ಭುಜ ನೋವು, ಆತ್ಮಗಳ ಕಾಟದಿಂದ ಬರುವ ನೋವು, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ. ಶೈಲಜಾ ಅಮ್ಮನವರು ತೆಗೆಯುವ ನಿಂಬೆಹಣ್ಣಿನ ದೃಷ್ಟಿಯಿಂದ ಎಲ್ಲ ನೋವುಗಳು ಮಂಗ ಮಾಯವಾಗುತ್ತಿವೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಓಂ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯಿತು ಸರ್ವವಿಘ್ನೋಪಶಾಂತಹೇ. ನಮಸ್ಕಾರ, ನನ್ನ ಹೆಸರು ಶೈಲಜಾ ಅಂತೇಳಿ. ನಾನು BCom ಓದಿದ್ದೀನಿ. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದು, ಓದಿದ್ದೆಲ್ಲ ಬೆಂಗಳೂರೇನೇ. ಮದುವೆ ಆದ ನಂತರ ನಾನು ತಳಿನಲ್ಲಿ ಬಂದು ಸೆಟ್ಲಾಗಿದ್ದೀನಿ. ನಮ್ಮದು ಮೂಲ ಬಂದು ಅಗ್ರಿಕಲ್ಚರು. ಸೊ ಹೀಗೆ ಮನೆಯಲ್ಲಿ ಇರಬೇಕಾದ್ರೆ ಏನಾದರೂ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ದೈವಿಕವಾಗಿ ಎಲ್ಲರ ಸಮಸ್ಯೆಗಳಿಗೂ ಪರಿಹಾರನ ಹೇಳ್ತಿದ್ದೆ. ಬಂದವರೆಲ್ಲರೂ ಕೇಳ್ತಿದ್ರು, ನಮಗೆ ಈ ಥರ ಜಾತಕ ಹೇಳ್ತೀರಾ, ಇದನ್ನು ಹೇಳ್ತೀರಾ, ನಮ್ಮ ಡೇಟ್ ಆಫ್ ಬರ್ತ್ ನೋಡ್ತೀರಾ ಅಂತೇಳಿ. ಹಾಗಾಗಿ ನಾನು ವಾಸ್ತು, ರೇಖಿ ಮತ್ತು ನ್ಯೂಮರಾಲಜಿ, ಅಸ್ಟ್ರಾಲಜಿ ಇದನ್ನೆಲ್ಲ ಕಲ್ತ್ಕೊಂಡಿದ್ದೀನಿ. ಸೊ ಯಾರ್ದಾದ್ರೂ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಆ ಮನೆಯಲ್ಲಿ ಹೋಗಿ ನೋಡಿ ಏನಿದೆ ಅವ್ರ ಮನೆಯಲ್ಲಿ ಸಮಸ್ಯೆ, ವಾಸ್ತು ದೋಷ ಏನಿದೆ, ಅದಕ್ಕೆ ಯಾವ ಥರ ಪರಿಹಾರ ಮಾಡಬೇಕು ಅಂತ ಹೇಳ್ತೀನಿ. ನಾವು ಮನೆ ಖಾಲಿ ಮಾಡು ಅಂತ ಹೇಳೋದಿಲ್ಲ, ಅಲ್ಲಿ ಏನೇನು ಚೇಂಜಸ್ ಮಾಡಬೇಕು, ಗೋಡೆ ಒಡಿ ಆ ಥರ ಹೇಳೋದಿಲ್ಲ. ಅಲ್ಲಿ ಏನೇನು ಹಾಕೋದ್ರಿಂದ ಅಲ್ಲಿ ಪಾಸಿಟಿವ್ ಒಂದು ಎನರ್ಜಿನ ಕ್ರಿಯೇಟ್ ಮಾಡಬೇಕು ಅದನ್ನು ಅವ್ರಿಗೆ ಹೇಳ್ಕೊಟ್ಟು ಬರ್ತೀವಿ. ಅಲ್ಲದೆ ಒಂದು ಪೂಜೆ ಮಾಡಿ ಆ ಮನೆಯಲ್ಲಿ ಜಪ ಮಾಡೋದ್ರಿಂದ ನಾವು ಧ್ಯಾನದ ಮುಖಾಂತರ ಅಲ್ಲಿರೋ ನೆಗೆಟಿವ್ನೆಲ್ಲ ಆಚೆ ಕಳಿಸಿ ಅವ್ರಿಗೆ ಪಾಸಿಟಿವ್ ಎನರ್ಜಿನ ಆ ಮನೆಗೆ ತುಂಬಿ ಅವರು ಆ ಮನೆಯಲ್ಲಿರೋಂಥ ವ್ಯಕ್ತಿಗಳು ಸಂತೋಷವಾಗಿ ಜೀವನ ಮಾಡಬೇಕು ಅನ್ನೋದಕ್ಕೆ ಒಂದು ದಾರಿ ತೋರಿಸ್ಕೊಡ್ತೀವಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಹೀಗೆ ಎಷ್ಟೋ ಜನ ಒಬ್ಬರು ಮನೆಯಲ್ಲಿ ಬಂದಿದ್ದರು, ನಮ್ಮ ಕ್ಲೈಂಟು, ಅವರು ತುಮಕೂರಿಂದ ಬಂದಿದ್ದರು. ಅವ್ರ ಮನೆಯಲ್ಲಿ ತುಂಬ ಸಮಸ್ಯೆಗಳಿತ್ತು, ಒಂದು ವಾಸ್ತು ದೋಷ ಇತ್ತು, ಮನೆಯಲ್ಲಿ ಯಾವಾಗಲೂ ಜಗಳ ಆಡ್ತಿದ್ರು, ಗಲಾಟೆಗಳಿತ್ತು. ಅವ್ರು ಏನೇ ಸಂಪಾದಿಸಿದ್ರು ಸಹ ಅವ್ರ ಮನೆಯಲ್ಲಿ ದುಡ್ಡು ಉಳಿತಾನೇ ಇರಲಿಲ್ಲ. ಸೊ ಇಲ್ಲಿ ನಮ್ಮ ಹತ್ರ ಬಂದಾಗ ಅವರಿಗೆ ಅವರು ಏನು ಹೇಳ್ದೇನೆ ಅವರು ನೋಡಿ ನಾನೊಂದು ನಿಂಬೆಹಣ್ಣು ಕೈ ಕೊಟ್ಟು ಅದನ್ನು ಸ್ಮೆಲ್ ಮಾಡಿ ಅವ್ರ ಮನೆಯಲ್ಲಿರೋ ಸಮಸ್ಯೆಗಳು, ಅವ್ರ ಮೈಯಲ್ಲಿರೋ ನೋವು, ಇದಕ್ಕೆ ಕಾರಣ ಏನು ಅಂತ ಹೇಳಿದೆ. ಅವ್ರ ಮನೆಯಲ್ಲಿ ಹೋಗಿ ಒಂದು ಪೂಜೆ ಮಾಡಿಕೊಟ್ಟು ಬಂದ ಮೇಲೆ ಈಗ ಅವ್ರಿಗೆ ಆರೋಗ್ಯದ ಸಮಸ್ಯೆಗಳು ಮತ್ತು ಆರ್ಥಿಕ ಸಮಸ್ಯೆಗಳು ಎಲ್ಲ ಹೋಗಿದೆ. ಈಗ ದುಡ್ಡು ಕಾಸು ಎಲ್ಲ ಸ್ವಲ್ಪ ಅವ್ರ ಹತ್ರ ಉಳಿತಾ ಇದೆ, ಈಗ ತುಂಬ ಚೆನ್ನಾಗಿದ್ದಾರೆ. ಹಾಗೆ ಇನ್ನೊಬ್ಬರು ಬೆಂಗಳೂರಿನ ಜಯನಗರದಿಂದ ಬಂದಿದ್ದರು, ಅವರು ಶ್ರೀನಿವಾಸ್ ಅಂತೇಳಿ. ಅವರು ಕಾಂಟ್ರಾಕ್ಟರ್ ಆಗಿದ್ದರು, ಬಟ್ ಅವ್ರ ಹತ್ರ ಒಂದು ಕೆಲಸನೂ ಇಲ್ದಿರ ಖಾಲಿ ಕೂತ್ಕೊಂಡಿದ್ರು. ಅವ್ರು ಎಷ್ಟರ ಮಟ್ಟಿಗೆ ಅಂತಂದರೆ ನಾವು ಜೀವನದಲ್ಲಿ ಬದುಕೋದೇ ಇಲ್ಲ ಅನ್ನೋ ಮಟ್ಟಿಗೆ ಅವ್ರು ಆಗ್ಬಿಟ್ಟಿದ್ರು. ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಲ್ಲೇ ಲೆಕ್ಕಕ್ಕಿತ್ತು. 10 ರೂಪಾಯಿ ಸಂಪಾದನೆ ಇರಲಿಲ್ಲ ಅವ್ರಿಗೆ. ಅವರು 3 ವರ್ಷಕ್ಕೆ ಮುಂಚೆ ಬಂದರು. ಆವಾಗ ನಾನು ಹೇಳಿದೆ, ನೋಡಿ ನೀವು ಈ ಥರ ಇದ್ದೀರಾ, ಚಿಕ್ಕದ್ರಿಂದ ದೊಡ್ಡ ಲೆವೆಲ್ಗೆ ಹೋಗ್ತೀರಾ, ಈ ಥರ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರ ಮನೆಯಲ್ಲಿ ಹೋಗಿ ಒಂದು ದೀಪ ಅಂಟಿಸ್ಕೊಟ್ಟು ಬಂದೆ. ಈಗ 3 ವರ್ಷದಲ್ಲಿ ಅವ್ರು ಯಾವ ಲೆವೆಲಿಗೆ ಬೆಳೆದಿದ್ದಾರೆ ಅಂದರೆ, ಈಗ ಅವ್ರ ಸ್ವಂತ ಒಂದು ಕಾಂಟ್ರಾಕ್ಟ್ ಮಾಡೋದು ಅಲ್ಲದೇನೆ ಅವರೇ ಒಂದು ಆಫೀಸ್ ಮಾಡಿಕೊಂಡು ಮನೆಗಳೆಲ್ಲ ಕಟ್ಟಿ ಕೊಡೋಂಥ ಕೆಲಸ ಮಾಡ್ತಿದ್ದಾರೆ. ಮತ್ತು ಅವರು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಟಾಗ ಹಾಕದೇ ಇದ್ದಂಥವ್ರು ಇವತ್ತು ಒಂದು ಸೈಟ್ ತಗೊಂಡಿದ್ದಾರೆ, ಮನೆ ಲೀಸ್ಗೆ ಹಾಕ್ಕೊಂಡಿದ್ದಾರೆ. ಎಲ್ಲ ರೀತಿಯಿಂದನೂ ಅವ್ರಿಗೆ ಅನುಕೂಲ ಆಗಿ ಚೆನ್ನಾಗಿದ್ದಾರೆ. ಈ ಥರ ಎಷ್ಟೋ ಸಮಸ್ಯೆಗಳಿರೋರು ಬಂದಿದ್ದಾರೆ. ಮತ್ತು ಇನ್ನೊಬ್ಬರು ಅವರು ಮಗಳಿಗೆ ಮಕ್ಕಳಾಗಿರಲಿಲ್ಲ, ಅವ್ರಿಗೆ ಅದೇ ಒಂದು ಸಮಸ್ಯೆ ಆಗಿಬಿಟ್ಟಿತ್ತು. ಆಮೇಲೆ ಈ ಥರ ನಮ್ಮ ಮಗಳಿಗೆ ಮಗು ಆಗಲಿಲ್ಲ, ಏನು ಕಾರಣ ಅಂದರು. ಇಬ್ಬರು ಜಾತಕಗಳು ತರಿಸ್ಕೊಂಡು ನೋಡಿದಾಗ ಇಬ್ಬರಿಗೂ ಮಗು ಆಗೋದು ಸ್ವಲ್ಪ ಡಿಲೇ ಅನ್ನೋದಿತ್ತು. ನಾನು ಅವ್ರಿಗೆ ಹೇಳಿದೆ, ಈ ಥರ ದೇವಸ್ಥಾನಕ್ಕೆ ಹೋಗಿ ಇಷ್ಟು ವಾರ ಇಂಥದನ್ನು ದಾನ ಮಾಡಿ ಅಂತ ಹೇಳಿದೆ. ಅದೇ ರೀತಿ ಮಾಡಿದ್ರು. ಹಾಗೆ ಹಾಸ್ಪಿಟ್ಲು ನೋಡಿ, ದೇವಸ್ಥಾನ ನೋಡಿ, ಈ ವರ್ಷದೊಳಗಡೆ ನಿಮಗೆ ಮಗು ಆಗತ್ತೆ ಅಂತ ಹೇಳಿದೆ. ನಾನು ಹೇಳಿದ್ದು 3 ತಿಂಗಳಿಗೆ ಅವರು ಗುಡ್ ನ್ಯೂಸ್ ಕೊಟ್ಟರು. ಈಗ ಒಂದು ಗಂಡು ಮಗು ಆಗಿದೆ, ತುಂಬ ಚೆನ್ನಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಅವರು ಹೇಳಿದಾಗ ನಮಗೂ ಕೂಡ ತುಂಬ ಖುಷಿಯಾಯಿತು.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
Shailaja ಅಮ್ಮನವರ ಮನೆಯಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಶೈಲಜಾ ಅಮ್ಮನವರ ಮನೆಗೆ ಆಂಜನೇಯ ಸ್ವಾಮಿಯ ವಿಗ್ರಹ ಬಂದ ಮೇಲೆ ಸಾವಿರಾರು ಸಮಸ್ಯೆಗಳನ್ನು ಶೈಲಜಾ ಅಮ್ಮನವರು ಒಂದು ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಯುವ ಮುಖಾಂತರ ಪರಿಹಾರ ಮಾಡುತ್ತಾ ಪವಾಡ ನಡೆಸುತ್ತಿದ್ದಾರೆ. ನಿಮಗೆ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಅಥವಾ ಕೌಟುಂಬಿಕ ಸಮಸ್ಯೆ ಇದ್ದರೂ ಇಂಥದ್ದೇ ಸಮಸ್ಯೆ ಇದೆ ಎಂದು ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡುತ್ತಾರೆ. ಶೈಲಜಾ ಅಮ್ಮನವರಿಂದ ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಸಿಕೊಂಡು ಅದೆಷ್ಟೋ ಜನರು ಇಂದು ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ನಾನು ತುಂಬ ಜಪ ಮಾಡಿದ್ದೀನಿ, ಪೂಜೆಗಳು ಮಾಡಿದ್ದೀನಿ, ವ್ರತಗಳು ಮಾಡಿದ್ದೀನಿ. ಇಂಥ ವ್ರತ ಮಾಡಲಿಲ್ಲ ಅನ್ನೋದು ಯಾವುದೂ ಇಲ್ಲ, ಇಂಥ ಪೂಜೆ ಮಾಡಲಿಲ್ಲ ಅನ್ನೋದು ಯಾವುದೂ ಇಲ್ಲ. ಯಾವುದ್ರಲ್ಲೂ ನನಗೆ ಅಂಥ ಅನುಕೂಲ ಆಗಲಿಲ್ಲ. ಆದರೆ ಈ ಆಂಜನೇಯನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ 18 ವರ್ಷದಿಂದ ನಾನು ಆ ದೇವ್ರ ಸೇವೆ ಮಾಡಿಕೊಂಡು, ಪೂಜೆ ಮಾಡಿಕೊಂಡು, ಅಭಿಷೇಕ ಮಾಡ್ತಿದ್ದೆ. ಇಲ್ಲಿ ಒಂದು ಸಣ್ಣ ಗುಡಿ ಇತ್ತು ಮೊದಲಿಗೆ. ಆವಾಗ ಆ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಆ ಗುಡಿನಲ್ಲಿ ಅಭಿಷೇಕ, ಪೂಜೆ ಎಲ್ಲ ಮಾಡ್ತಿದ್ದೆ. ಆವಾಗ ಆ ದೇವರಿಂದ ನನಗೆ ತುಂಬ ಅನುಕೂಲಗಳು ಶುರುವಾಯಿತು. ಈಗೊಂದು 6 ವರ್ಷಕ್ಕೆ ಮುಂಚೆ ಆ ಗುಡಿನ ಎಲ್ಲ ಡೆಮಾಲಿಷ್ ಮಾಡಿ ಒಂದು ದೇವಸ್ಥಾನ ಮಾಡೋದಕ್ಕೆ ಶುರು ಮಾಡಿದ್ರು. ನಾನಲ್ಲಿ ಒಂದು ಶನಿವಾರ ನಾನು ಹೋಗಿ ಆ ದೇವ್ರಿಗೆ ಅಭಿಷೇಕ ಮಾಡಿದ್ದು, ಪೂಜೆ ಮಾಡ್ದಿದ್ದು, ನನಗೆ ಮನಃಶಾಂತಿನೇ ಇರ್ತಾ ಇರಲಿಲ್ಲ. ನನಗೆ ಊಟ ಸಹ ಮಾಡೋಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಪ್ರತಿ ಶನಿವಾರ ಉಪವಾಸ ಇರ್ತಿದ್ದೆ. ಬಟ್ ಹಿಂಗಾದಾಗ ನನಗೆ ದೇವ್ರ ದರ್ಶನ ಇಲ್ವಲ್ಲ ಅಂತೇಳಿ ತುಂಬ ಕೊರಗ್ತಿದ್ದೆ. ಆ ಕೊರಗಿನಲ್ಲಿ ಬೇರೆ ದೇವ್ರಿಗೆ ಹೋಗಬೇಕು ಅಂತಲೂ ಅನ್ನಿಸ್ಲಿಲ್ಲ. ಮನೆಯಲ್ಲೇ ಪ್ರಾರ್ಥನೆ ಮಾಡ್ತಿದ್ದೆ. ಒಂದು ಸರಿ ದೇವರನ್ನ ಹೀಗೆ ಕೇಳ್ಕೊಂಡಾಗ ನಿನ್ನ ಅನುಗ್ರಹ ಇಲ್ದಿರ ಆಯಿತು, ನಿನ್ನ ದರ್ಶನ ಇಲ್ದಿರ ಆಯಿತು ಅಂತಂದಾಗ ಕನಸಿನಲ್ಲಿ ಹೇಳ್ದಂಗಾಯಿತು, ನಾನು ನಿನ್ನ ಮನೆಗೆ ಬರ್ತೀನಿ ಬಿಡು ಅಂತೇಳ್ಬಿಟ್ಟು. ನಾನು ಏನೋ ಹೇಳಿದ್ದಾರೆ, ಯಾವುದೋ ಒಂದು ಕಿವಿಗೆ ಬಿದ್ದಿರೋ ಮಾತಾಗಿದೆ ಇದು ಅಂತ ಹೇಳಿಬಿಟ್ಟು ನಾನು ಅದ್ರ ಬಗ್ಗೆ ಅಷ್ಟೊಂದು ಗಮನ ಕೊಡಲಿಲ್ಲ, ಸುಮ್ಮನಾಗ್ಬಿಟ್ಟೆ. ಆದರೆ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಇತ್ತು, ಆ ದೇವರಾಗಿ ನಮ್ಮ ಮನೆಗೆ ಬರಲಿ, ಯಾವಾಗ ಬರ್ತಾನೋ ಅವತ್ತೇ ಬರಲಿ, ನಾವು ಇದು ಮಾಡೋಣ ಅಂತೇಳಿ. ಯಾಕೆಂದರೆ ನಾವು ಸಂಸಾರಿಗಳಾಗಿರೋದ್ರಿಂದ ಮನೆಯಲ್ಲಿ ಆಂಜನೇಯನ ಪೂಜೆ ಮಾಡಬಾರ್ದು, ಇಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಯಾವುದೇ ಥರವಾದ ಫೋಟೋ ಆಗಲಿ ವಿಗ್ರಹ ಆಗಲಿ ನಮ್ಮ ಮನೆಯಲ್ಲಿ ಇರಲಿಲ್ಲ. ಬರೀ ಪ್ರಾರ್ಥನೆ ಮಾಡ್ತಿದ್ದೆ, ಜಪ ಮಾಡೋದಿರ್ಬೋದು, ಲಕ್ಷಾಂತರ ಇದು ಜಪ ಮಾಡಿದ್ದೀನಿ ಆ ದೇವ್ರದ್ದು. ಹಾಗೆ ಮಂತ್ರಗಳು ಉಚ್ಚಾರಣೆ ತುಂಬ ಉಚ್ಚಾರಣೆ ಮಾಡ್ತಿರ್ತೀನಿ, ಧ್ಯಾನ ಮಾಡ್ತಿರ್ತೀನಿ. ಇದು ಎಲ್ಲ ಡೈಲಿ 3 ಅವರಿಂದ 4 ಅವರು ನಡೀತಾನೇ ಇರುತ್ತೆ. ಯಾವಾಗ ಟೈಮ್ ಸಿಕ್ಕಿದ್ರೂ ಕೂಡ ನಾನು ಧ್ಯಾನ ಮಾಡಿಕೊಂಡು ಆ ದೇವ್ರ ಹೆಸರು ಹೇಳ್ಕೊಂಡು ಜಪ ಮಾಡ್ಕೊಂಡು ಕೂತ್ಕೊಳ್ತೀನಿ. ನಾನು ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ಆ ದೇವ್ರನ್ನೇ ಮನಸ್ಸಿನಲ್ಲಿ ನೆನೆಸ್ಕೊಂಡು ಆ ದೇವರ ಒಂದು ಏನು ಹಾಡಿರುತ್ತೆ ಏನಿರುತ್ತೆ ಅದನ್ನೇ ನೆನೆಸ್ಕೊಂಡೇ ನಾನು ಮಾಡ್ತಿರ್ತೀನಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಹೀಗೆ ಇದ್ದಾಗ ಒಂದು ಶನಿವಾರ ನನಗೆ ಏನು ಇವತ್ತೂ ಕೂಡ ನನಗೆ ದೇವ್ರ ದರ್ಶನ ಇಲ್ವಲ್ಲ ಅಂತ ಅಂದ್ಕೊಂಡು ತುಂಬ ನೋವಿಂದ ನಾನು ಮಲ್ಕೊಂಡು ನಿದ್ರೆ ಮಾಡ್ತಿದ್ದೆ. ಅದು ನನಗೆ ಸಮಾಧಾನನೇ ಇರಲಿಲ್ಲ ಅವತ್ತು, ಯಾಕೆ ಈ ಥರ ಆಗ್ತಿದೆ, ನನ್ನ ದೇವರು ತುಂಬ ದೂರ ಆಗೋಯ್ತಲ್ವ, ನಾನು ಪೂಜೆ ಮಾಡೋಕ್ಕೆ ಕೂಡ ಇಲ್ದಿರ ಆಗೋಯ್ತಲ್ವ, ನನ್ನ ದೇವರು ನನಗೆ ಈ ಥರ ಆಗೋಯ್ತಲ್ಲ ಅಂತ. ಆಗ ನನ್ನಿಬ್ಬರು ಮಕ್ಕಳು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಮರದ ಕೆಳಗಡೆ ಒಂದು ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ವಿಗ್ರಹ ಇದೆ ಆಂಜನೇಯಂದು, ಅದು ಇವ್ರ ಕಣ್ಣಿಗೆ ಬಿದ್ದಿದೆ. ಇವ್ರೇನು ಮಾಡಿದ್ದಾರೆ, ತಗೊಂಡು ಬಂದರೆ ನಾನು ಬೈತೀನಿ ಅನ್ನೋ ಉದ್ದೇಶದಿಂದ ತಗೊಂಡ್ಲಾ ಬೇಡವಾ ಅಂತೇಳ್ಬಿಟ್ಟು, ಹೇಗಿದ್ರು ಅಮ್ಮ ಅಳ್ತಿರ್ತಾಳೆ ದೇವರಿಲ್ಲ ಅಂದ್ಬಿಟ್ಟು ಈ ವಿಗ್ರಹನ ತಗೊಂಡೋಗೋಣ, ಯಾರೋ ಮರದ ಕೆಳಗಡೆ ಇಟ್ಟಿರೋದು ತಾನೇ ಅಂತ ಹೇಳಿಬಿಟ್ಟು ಇವರು ಆ ವಿಗ್ರಹನ ತಗೊಂಬಂದು ತೊಳೆದು ಎಲ್ಲ ಮಾಡಿಬಿಟ್ಟು ನನ್ನನ್ನು ಬಂದು ಎಬ್ಬರಿಸಿದ್ರು. ಅಮ್ಮ ನಿನ್ಗೊಂದು ಗಿಫ್ಟ್ ಕೊಡ್ತೀನಿ ಎದ್ದೇಳಮ್ಮ ಅಂತೇಳ್ಬಿಟ್ಟು. ನನಗೆ ಏನು ಗಿಫ್ಟ್ ಕೊಡ್ತೀರಾ ಅಂತ. ಇಲ್ಲಮ್ಮ ನೀನು ಖುಷಿ ಆಗ್ಬಿಡ್ತೀಯ ಬಾಬಾ ಅಂತೇಳ್ಬಿಟ್ಟು ಕರೆದ್ಬಿಟ್ಟು ತೋರಿಸಿದ್ರು. ನಾನು ಬೈದೆ, ಎಲ್ಲಿಂದ ತಗೊಂಬಂದ್ರಿ, ಎಲ್ಲೋದ್ರಿ ಏನು ಅಂತ. ಇಲ್ಲ ನೀನು ಬೈಬೇಡ ಅಮ್ಮ, ನಮ್ಗೆ ಈ ಥರ ಸಿಕ್ತು, ತಗೊಂಬಂದಿದ್ದು ತಪ್ಪಾಯ್ತಾ ಇದಾಯ್ತಾ ಅಂತಂದರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟು ನನಗೆ ಕಣ್ಣು ತುಂಬಿ ಬಂತು. ಯಾಕೆಂದರೆ ದೇವರು ಈ ರೀತಿ ಮನೆಗೆ ಬರಬೇಕು ಅನ್ನೋ ಉದ್ದೇಶದಿಂದನೇ ಬನ್ನ ಏನು ಅಂದ್ಬಿಟ್ಟು. ಆಮೇಲೆ ಯಾರೋ ಇಟ್ಟಿರೋ ವಿಗ್ರಹ ನಾವು ತರ್ಬೋದಾ ಅನ್ನೋದಿತ್ತು. ಆದರೆ ಆಮೇಲೆ ನೆನಪಾಯಿತು, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ದಿದ್ದು ಆ ಮಾತು, ಈ ರೀತಿ ನಮ್ಮ ಮನೆಗೆ ಬಂದಿದ್ದಾನೆ ದೇವರು ಅಂತ ಹೇಳಿ ಅವತ್ತಿಂದ ಆ ದೇವರಿಗೆ ಅಭಿಷೇಕ ಪೂಜೆ ಎಲ್ಲನೂ ಸ್ಟಾರ್ಟ್ ಮಾಡಿದೆ. ಅವತ್ತಿಂದ ನನ್ನ ಜೀವನದಲ್ಲಿ ಏನು ನಡೀತೋ ಪ್ರತಿದಿನ ಒಂದು ಪವಾಡದ ರೀತಿಯಲ್ಲಿ ನಡ್ಕೊಂಬರ್ತಿದೆ. ಇವತ್ತು ನಾನಿಲ್ಲಿ ಕೂತಿದ್ದೀನಿ ಅಂತಂದರೆ ಅದು ಬಂದ ಮೇಲೇ ಈ ಮಟ್ಟಿಗೆ ಯಶಸ್ಸು ಎಲ್ಲ ಸಿಕ್ಕಿದೆ. ಆ ದೇವ್ರ ಧ್ಯಾನ ಮಾಡಿ ನಾನು ಏನು ಹೇಳ್ತೀನಿ ಅದು ಎಲ್ರಿಗೂ ಜೀವನದಲ್ಲಿ ಸಕ್ಸಸ್ ಆಗ್ತಿದೆ. ಯಾರದೇ ಸಮಸ್ಯೆಗಳು ಬಂದಾಗಲೂ ಕೂಡ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡಿ ಇದು ಅವ್ರಿಗೆ ನಡೆಸ್ಕೊಡಪ್ಪ ಅಂತೇಳಿ ಆ ದೇವ್ರನ್ನ ಪ್ರಾರ್ಥನೆ ಮಾಡೋದ್ರಿಂದ ಆ ದೇವರು ಒಂದು ಮಿರಾಕಲ್ ಅನ್ನೋ ರೀತಿನಲ್ಲಿ ಅವರ ಸಮಸ್ಯೆಗಳ ಪರಿಹಾರನ ಮಾಡಿ ಅವರ ಜೀವನದಲ್ಲಿ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದನ್ನು ಮಾಡಿಕೊಡ್ತಿದ್ದಾನೆ. ನಾವು ಕೇವಲ ಮನುಷ್ಯರು ಅಷ್ಟೇನೇನೆ, ಆದರೆ ದೈವ ಮಾಡುತ್ತೆ. ನಾನು ನಿಮ್ಮಾಗೆ ಮನುಷ್ಯರು. ಯಾರೇ ಒಬ್ಬರು ಪ್ರಯತ್ನ ಪಟ್ಟರು ಸಹ ನೀವು ಸಹ ಈ ಮಟ್ಟಿಗೆ ಬೆಳಿಬೋದು, ಬರ್ಬೋದು. ಏನಂದರೆ ದೇವ್ರನ್ನ ನಾವು ನಂಬಿ ಪೂಜಿಸಿ ನಾವು ಇಷ್ಟು ಲಕ್ಷ ಅಂತಾಗಲಿ ಇಷ್ಟು ಟೈಮ್ ಅಂತೇಳಿ ಪ್ರತಿದಿನ ನಾವು ಮಾಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಈ ಶಕ್ತಿ ಬರೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ.
ಇವತ್ತೇನಾಗಿದೆ ಆ ದೇವ್ರ ಕಾರಣ. ಆ ದೇವ್ರು ಏನು ನುಡಿಸ್ತಾನೋ ನಾನು ನುಡಿತೀನಿ. ನನಗೆ ಮೈ ಮೇಲೆ ದೇವ್ರು ಬರೋದಿಲ್ಲ, ಆ ಥರ ನಾನು ಹೇಳೋದಿಲ್ಲ. ಆ ದೇವ್ರ ಧ್ಯಾನ ಮಾಡಿ ನಾನು ಏನು ಹೇಳ್ತೀನೋ ಅದು ಕರೆಕ್ಟಾಗಿ ಎಲ್ರಿಗೂ ನಡೀತಿದೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಶೈಲಜಾ ಅಮ್ಮನವರ ಪವಾಡಗಳನ್ನು ನೋಡಿ ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಶೈಲಜಾ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.